ಕಾಡುಮಾವು ಪಕ್ವವಾಗಿ ಬೀಳುತಿಹುದು ಹೆಕ್ಕಿರಿ, ಕಾಡುವಂಥ ರುಚಿಯ ಗೊಜ್ಜು ಮಾಡಿ ಮುದದಿ ಸವಿಯಿರಿ. ಕಾಡುಮಾವು ಪಕ್ವವಾಗಿ ಬೀಳುತಿಹುದು ಹೆಕ್ಕಿರಿ, ಕಾಡುವಂಥ ರುಚಿಯ ಗೊಜ್ಜು ಮಾಡಿ ಮುದದಿ ಸವಿಯಿರಿ. ಬೆಲ್ಲ ಖಾರ ಉಪ್ಪು ಸೇರೆ ಮೆಲ್ಲುವಂಥ ಸ್ವಾದವು, ಎಳ್ಳು ಕಾಯಿ ಕಡೆದು ಕೂಡೆ ಒಳ್ಳಿತಾದ ರುಚಿಯದು. ಬೆಲ್ಲ ಖಾರ ಉಪ್ಪು ಸೇರೆ ಮೆಲ್ಲುವಂಥ ಸ್ವಾದವು, ಎಳ್ಳು ಕಾಯಿ ಕಡೆದು ಕೂಡೆ ಒಳ್ಳಿತಾದ ರುಚಿಯದು. ಗೊರಟು ಗೊಜ್ಜಿನಲ್ಲಿ ಮುಳುಗಿ ಬೆರೆಯ ನಲಿವು ಚೀಪಲು, ಪರಮ ಸುಖವು ರಸನೆಗಿದುವೆ ಕರಗಲನ್ನ ಚಣದೊಳು. ಗೊರಟು ಗೊಜ್ಜಿನಲ್ಲಿ ಮುಳುಗಿ ಬೆರೆಯ ನಲಿವು ಚೀಪಲು, ಪರಮ ಸುಖವು ರಸನೆಗಿದುವೆ ಕರಗಲನ್ನ ಚಣದೊಳು. ಹಿರಿಯರೆಲ್ಲ ಉಳಿಸಿ ಬಂದ ತಿರೆಯ ಮಡಿಲ ಭಾಗ್ಯವು, ತರಿಯಬೇಡಿ ಮರವನೆಲ್ಲ ಸಿರಿಯ ಕೊಡುವ ಬನಗಳು. ಹಿರಿಯರೆಲ್ಲ ಉಳಿಸಿ ಬಂದ ತಿರೆಯ ಮಡಿಲ ಭಾಗ್ಯವು, ತರಿಯಬೇಡಿ ಮರವನೆಲ್ಲ ಸಿರಿಯ ಕೊಡುವ ಬನಗಳು. ತರಿಯಬೇಡಿ ಮರವನೆಲ್ಲ ಸಿರಿಯ ಕೊಡುವ ಬನಗಳು, ಸಿರಿಯ ಕೊಡುವ ಬನಗಳು, ಸಿರಿಯ ಕೊಡುವ ಬನಗಳು.